ಪ್ರೀತಿಯ ಸೆಲೆಬ್ರಿಟಿಗಳಿಗೆ ಹಂಚ್ ಇಪ್ಪತ್ತಾರೀಕು ಬರ್ತಾ ಇದೆ ಸೊ ನಾನ್ ಅಲ್ಲೇ ಒಂದು ಬೈಟರ್ ಇನ್ನೊಂದರ ಧನ್ವೀರ್ ನೋಡ್ತಾರೆ ಅಲ್ರು ಆಕ್ಚುಲಿ ಅಂದ್ರೆ ಬೇರೆ ಒಂದು ಒಂದ್ ಪ್ಯಾಟ್ರನ್ ಕೈವಾಗಲ್ಲಿ ಕೈವಾದಲ್ಲಿ ಅದೊಂದು ಬೇರೆ ಬೇರೆ ಸ್ಟೋರಿ ಅಂತ ಹೇಳಿದ್ರು ನಂಗೆ ತುಂಬಾನೇ ಇಟ್ಟು ಅಂತ ಸಿನಿಮಾ ಕೈವ ನೋಡಿದ್ವಿ ವಾಮನ ನೋಡ್ತಾ ಇದೆ ಈ ನಾಲ್ಕು ಸಿನಿಮಾಗು ನಾನು ಖುಷಿ ಪರೋದ

ಹರಿಸಿ ಬೆಳೆಸಿಂತಂದ್ರೆ ನೋಡ್ತಾರೆ ಭಾಷೆ ಎಲ್ರು ಎಲ್ಲ ಕರೆ ಬಟ್ ತುಂಬ ಕೆಲವು ಜನ ಮಾತ್ರ ಇನ್ನಪ್ಪ ನಾವಿನ್ನ ಸಿನಿಮೆ ತಗೊಂಡ್ ಕಂದ್ಕೊಂಡು ಹೋಗಿದ್ವಿ ಏನಿಲ್ಲ ಆಕ್ಚುಲಿ ಕಡ ಸಿನಿಮಾ ನೋಡ್ಲಿಲ್ಲ ಅಂದ್ರೆ ನಾವು ಇಲ್ಲಿಂದ ಬಿಟ್ಟು ಹೋಗ್ತೀವಿ ನಾವು ಕಡಾ ಸಿನಿಮಾ ಪತ್ರ ಇದು ಏನೂ ಇಲ್ಲ ನೀವು ಕೊಟ್ಟರೆ ಆಶೀರ್ವಾದದಿಂದ ತೋಟ ತೋಟ ಮಾಡ್ಕೊಂಡಿದ್ದೀವಿ ಅಚ್ ಕಡೆ ಅಷ್ಟು ದಿಸ್ ಹಾಕೊಂಡಲ್ಲೇ ಇರ್ತೀವಿ ಬಟ್ ಯಾವತ್ತೂ ಇದು ಬಿಟ್ಟು ಬೇರೆ ಯಾವ್ದೇ ತರ ಹಾಕಿ ಗೊತ್ತಿಲ್ಲ ಎಲ್ಲಾರು ನಂಬ್ಕೊಂಡು ಕಡಾ ಚಿತ್ರನೇ ಯಾಕಂದ್ರೆ ಥಿಯೇಟರ್ ಅವರೆಲ್ಲ ಆಕ್ಚುಲಿ ನಮ್ಕೊಂಡ್ರೆ ಕಲಾ ಸಿನಿಮಾ ಸೊ ಅವ್ರೆಗೂ ಆಕ್ಚುಲಿ ಇದಂತ ಚೇಂಜಿಂಗ್ ತನಕ ಫುಡ್ ಚೇಂಜ್ ಯಾವಾಗ ಒಂದ್ ಹೇಳ್ತಾ ಇರ್ತೀನಿ ಒಂದು ಹುಡಾನ ಕತ್ತೆ ತಿನ್ನುತ್ತ ಕತ್ತೆನ ಹಾವು ತಿನ್ನತ್ತೆ ಹಾವು ಹಾದು ಅದನ್ನ ಮತ್ತೆ ಹುಳಾನೆತಿಲ್ಲ ಸೊ ಆ ತರ ಸೊ ಆದ್ರಿಂದ ದಯಮಾಡಿ ಕಾರ್ಡ ಸಿನಿಮಾ ಹರಿಸಿ ಬೆಳೆಸಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ ಸೊ ವಾಮನ ವಾಲ್ ದಿ ಬಸ್ ಟೀಮ್ ವಾಲ್ ದಿ ಬಸ್ ಸೊ ಪ್ರತಿಯೊಬ್ಬರು ತುಂಬಾ ಚೆನ್ನಾಗಿ ಮಾಡಿದ್ರು ತುಂಬಾ ಆರ್ಟಿಸ್ಟ್ ಒಂದು ದಂಡೆ ಇದೆ ಸೊ ಅದರಿಂದ ಎಲ್ಲ ಹರಿಸಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ